ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನೋಡೋಣ. ಆರ್ಥಿಕ ಸುಧಾರೀಕರಣದ ಹರಿಕಾರ, ವಿತ್ತ ಸಚಿವ ಹಾಗೂ ಆರ್ಥಿಕ ಶಾಸ್ತ್ರಜ್ಞರು ಹಾಗೂ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಇತ್ತೀಚಿನ ದಿನಗಳಲ್ಲಿ ಒಂದು ದೇಹತ್ಯಾಗವನ್ನು ಮಾಡಲ್ಪಟ್ಟರು. ಇವರು ಈಗಿನ ಒಂದು ಪಾಕಿಸ್ತಾನದ ಪಶ್ಚಿಮ ಪಂಜಾಬಿನ ಘಾನ್ನಲ್ಲಿ 1932 ಸೆಪ್ಟೆಂಬರ್ 26ರಂದು ಏನು ಅಂದರೆ ಜನನವನ್ನು ಮಾಡಲ್ಪಟ್ಟರು. ಮುಂದೆ 1947ರ ದೇಶ ವಿಭಜನೆಯ ಸಮಯದಲ್ಲಿ ಏನು ಅಂದರೆ ಕುಟುಂಬದ ಜೊತೆಗೆ ಭಾರತಕ್ಕೆ ಬಂದು ನೆಲೆಸಿದಂಥವರು. ನಂತರ 1991ರಲ್ಲಿ ಅಸ್ಸಾಂ ರಾಜ್ಯದ ಶಾಸಕಾಂಗದಿಂದ ರಾಜ್ಯಸಭೆಗೆ ಆಯ್ಕೆಯನ್ನು ಆಗಲ್ಪಟ್ಟರು. ಇವರು ರಾಜಕೀಯ ಒಂದು ಪ್ರವೇಶ ಅಂತಲೂ ಹೇಳ್ಬೋದು. ನಂತರ 1995ರಲ್ಲಿ, ನಂತರ 2001ರಲ್ಲಿ ಹಾಗೂ 2007ರಲ್ಲಿ, ನಂತರ 2013ರಲ್ಲಿ ಮರು ಆಯ್ಕೆಯನ್ನು ಆಗಲ್ಪಟ್ಟರು. ಇವರು ಮಾಡಿದಂಥ ಸಾಧನೆಗಳನ್ನು ನೋಡ್ತಾ ಹೋದ್ವಿ ಅಂತ ಹೇಳಿದರೆ, 1971ರಲ್ಲಿ ಭಾರತದ ಹಣಕಾಸು ಸಚಿವಾಲಯದಲ್ಲಿ ಸಲಹಾಗಾರರಾಗಿ ಸೇರಲ್ಪಟ್ಟರು. ನಂತರ 1972ರಲ್ಲಿ ಭಾರತದ ಹಣಕಾಸು ಸಚಿವಾಲಯದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ಕಾರ್ಯವನ್ನು ನಿರ್ವಹಿಸಲ್ಪಟ್ಟರು. ನಂತರ 1976ರಲ್ಲಿ ಇವರು ಹಣಕಾಸು ಸಚಿವಾಲಯದಲ್ಲಿ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸಲ್ಪಟ್ಟರು. ನಂತರ 1982ರಿಂದ 1985ರವರೆಗೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸಲ್ಪಟ್ಟರು. ನಂತರ 1991ರಲ್ಲಿ ಭಾರತದ ಪ್ರಧಾನಮಂತ್ರಿಯವರ ಸಲಹಾಗಾರರು ಆಗಲ್ಪಟ್ಟಿದ್ದರು. ಇವರು 1991ರಲ್ಲಿ ವಿಶ್ವವಿದ್ಯಾಲಯ ಧನ ಸಹಾಯದ ಆಯೋಗದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಲ್ಪಟ್ಟರು. ಜೊತೆಗೆ 1991ರಲ್ಲಿ ಏನು ಅಂದರೆ ಮುಕ್ತ ಆರ್ಥಿಕ ನೀತಿಯ ಒಂದು ಹಣಕಾಸು ಸಚಿವರಾಗಿದ್ದಾಗ ಇವರು ಕಾರ್ಯವನ್ನು ಮಾಡಿದಂಥ ಅತಿ ಮುಖ್ಯವಾದಂಥ ಒಂದು ಕಾರ್ಯ ಅಂತ ನಾವು ಹೇಳಬಹುದು. ನಂತರ 1991ರಿಂದ 1996ರವರೆಗೆ PV ನರಸಿಂಹರಾವರ ಸರ್ಕಾರದಲ್ಲಿ ಏನು ಅಂದರೆ ಹಣಕಾಸು ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಈ ಒಂದು ಅವಧಿಯಲ್ಲಿ ಭಾರತದ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿಕೊಂಡು ಮುಕ್ತ ಆರ್ಥಿಕ ನೀತಿಯನ್ನು ತಂದು ವಿಶ್ವವೇ ಒಂದು ಆರ್ಥಿಕ ಮಾರುಕಟ್ಟೆಯನ್ನಾಗಿ ಪರಿವರ್ತನೆ ಮಾಡಿದಂಥ ಮಹಾನ್ ಭಾವರು ಅಂತ ಹೇಳಬಹುದು. ನಂತರ 2004 ಮೇ 22ರಂದು ಏನು ಅಂದರೆ 13ನೇ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರವನ್ನು ಮಾಡಿದರು. ನಂತರ ಎರಡನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ 2009 ಮೇ 22ರಂದು ಏನು ಅಂದರೆ ಮತ್ತೆ ಪ್ರಮಾಣ ವಚನವನ್ನು ಸ್ವೀಕಾರವನ್ನು ಮಾಡಲ್ಪಟ್ಟರು. ಸೊ ಇವರು ಏನು ಅಂದರೆ ಭಾರತದ ಒಂದು ಆರ್ಥಿಕತೆಗೆ ಮಹತ್ವವಾದಂಥ ಕೊಡುಗೆಯನ್ನು ಕೊಟ್ಟಂಥ ಮಹಾನ್ ಭಾವರು ಅಂತ ಹೇಳಿ ಹೇಳ್ಬೋದು. ನಂತರ 1994ರಿಂದ 2004ರವರೆಗೆ ರಾಜ್ಯಸಭೆಯ ವಿರೋಧ ಪಕ್ಷದ ಒಂದು ನಾಯಕರಾಗಿ, ಅಂದರೆ ಮೇಲ್ಮನವಿಯ ನಾಯಕರಾಗಿ ಕಾರ್ಯವನ್ನು ನಿರ್ವಹಿಸಿದರು. ನಂತರ ರಾಜ್ಯಸಭೆಯ ಸದಸ್ಯರು ಕೂಡ ಆಗಿದ್ದರು ಅಂತ ನಾವು ಹೇಳ್ತೀವಿ. ಮುಂದೆ ಇವರು ಕೆಲವೊಂದು ಭಾರತದ ಒಂದು ಪ್ರಧಾನಮಂತ್ರಿಯಾಗಿದ್ದಾಗ ಅಥವಾ ಅವರ ಒಂದು ಅಧಿಕಾರದ ಅವಧಿಯಲ್ಲಿ ಅಂದರೆ ಹಲವಾರು ಯೋಜನೆಗಳನ್ನು ಭಾರತದ ಬಗ್ಗೆ ಕಾಳಜಿ ಇಟ್ಕೊಂಡು ಏನು ಅಂದರೆ ಹಲವಾರು ಯೋಜನೆಗಳನ್ನು ಜಾರಿಗೆ ತರಲ್ಪಟ್ಟರು. ಆ ಯೋಜನೆಯಲ್ಲಿ ಏನು ಅಂದರೆ ಮೊದಲನೇದಾಗಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಅಂತ ಹೇಳಿ ತರಲ್ಪಟ್ಟರು. ಇದು ತುಂಬಾ ಇಂಪಾರ್ಟೆಂಟ್ ಆದಂಥದ್ದು. ಈ ಒಂದು ಯೋಜನೆಯನ್ನು ತರಲ್ಪಟ್ಟರು. ನಂತರ ಮಾಹಿತಿ ಹಕ್ಕು ಕಾಯ್ದೆ ಅಂತ ತರಲ್ಪಟ್ಟರು. ಅಂದರೆ ಪ್ರಾಮಾಣಿಕವಾಗಿ ಕಾರ್ಯವನ್ನು ಒಂದು ಜನರಿಗೆ, ಸಾಮಾನ್ಯರಿಗೆ ಸೇವೆಗಳು ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಹಿತಿ ಹಕ್ಕು ಕಾಯ್ದೆ ಅಂತ 2005ರಲ್ಲಿ ತರಲ್ಪಟ್ಟರು. ನಂತರ ಉಚಿತ ಕಡ್ಡಾಯ ಒಂದು ಶಿಕ್ಷಣ ಅಂತ ಹೇಳಿ ತರಲ್ಪಟ್ಟರು. ನಂತರ ಶಿಕ್ಷಣ ಮತ್ತು ಮಕ್ಕಳ ಹಕ್ಕು ಕಾಯ್ದೆ ಅಂತ ಹೇಳಿ ಒಂದು ಯೋಜನೆಯನ್ನು ತರಲ್ಪಟ್ಟರು. ಮತ್ತು ರಾಷ್ಟ್ರೀಯ ಒಂದು ಆರೋಗ್ಯ ಮಿಷನ್ ಅಂತ ಹೇಳಿ ಒಂದು ಯೋಜನೆಯನ್ನು ತರಲ್ಪಟ್ಟರು. ಜೊತೆಗೆ ಭಾರತೀಯ ಒಂದು ವಿಶಿಷ್ಟ ಗುರುತಿನ ಪ್ರಾಧಿಕಾರ ಅಂತ ಏನು ಇವತ್ತು ಆಧಾರ ಅಂತ ಏನು ಇದು ಮಾಡ್ತೀವಿ, ಇದನ್ನು ಒಂದು ತರಲ್ಪಟ್ಟರು. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಒಂದು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯವರು ಏನಿದ್ದರು, ಇವರು ಆರ್ಥಿಕ ಅಂದರೆ ಭಾರತದ ಒಂದು ಆರ್ಥಿಕ ಬೆಳವಣಿಗೆಗೆ, ಸಾಮಾಜಿಕ ಕಲ್ಯಾಣಕ್ಕೆ, ರಾಷ್ಟ್ರೀಯ ಒಂದು ಅಂತಾರಾಷ್ಟ್ರೀಯ ಒಂದು ಸಹಕಾರವನ್ನು ಉತ್ತೇಜಿಸಲು ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡ್ರು. ಹಾಗೆ ಏನು ಅಂದರೆ ಬೇರೆ ಬೇರೆ ದೇಶಗಳ ಜೊತೆಗೆ ಹಲವಾರು ಒಪ್ಪಂದಗಳನ್ನು ಸಹಿತ ಮಾಡಿಕೊಂಡ್ರು. ಅಂದರೆ ಒಟ್ಟಾರೆಯಾಗಿ ಭಾರತದ ಒಂದು ಆರ್ಥಿಕ ಅಭಿವೃದ್ಧಿಗೆ ಒಂದು ಅಡಿಗಲ್ಲನ್ನು ಹಾಕಿದಂಥ ಮಹಾನ್ ವ್ಯಕ್ತಿ ಅಂತ ಹೇಳಲಿಕ್ಕೆ ಒಂದು ಹೆಮ್ಮೆಯನ್ನು ಪಡಬೇಕು ಅಂತ ಇಲ್ಲಿ ಹೇಳಲ್ಪಡ್ತೀವಿ.